Welcome to spardha winners YouTube ಚಾನಲ್ಗೆ ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಹಾರ್ದಿಕ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ 2024ರ ICC ಅಂಡರ್-19 ಪುರುಷರ ಏಕದಿನ ಕ್ರಿಕೆಟ್ ವಿಶ್ವಕಪ್ ಪಂದ್ಯಾವಳಿ ಇಂದಿಗೆ ಮುಕ್ತಾಯವಾಯಿತು. ಮುಂದಿನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆ ಒಂದು ಕ್ರಿಕೆಟ್ ವರ್ಲ್ಡ್ ಕಪ್ ಮೇಲೆ ಕೇಳ್ತಕ್ಕಂಥ ಪ್ರಶ್ನೆಗಳು ಯಾವ ಥರ ಬರ್ತಾವೆ, ಅದ್ರ ಬಗ್ಗೆ ನೋಡೋಣ. ಹಾಗಾದರೆ ನೋಡ್ರಿ, ಏನಿದೆ ನೆಕ್ಸ್ಟ್? ICC ಅಂಡರ್-19 ಏಕದಿನ ವರ್ಲ್ಡ್ ಕಪ್ ಟೂರ್ನಿ ಆರಂಭವಾದ ವರ್ಷ ಯಾವಾಗ ಅಂತ ಕೇಳಲಾಗಿದೆ. 1998ರಲ್ಲಿ ಆರಂಭವಾಯಿತು. ಈ ಅಂಡರ್-19 ಏಕದಿನ ಕ್ರಿಕೆಟ್ ವರ್ಲ್ಡ್ ಕಪ್ ಮೊದಲು ನಡೆದಿದ್ದು ಎಲ್ಲಿಯಪ್ಪ ಅಂತಂದ್ರೆ ಆಸ್ಟ್ರೇಲಿಯಾದ ವಿಕ್ಟೋರಿಯಾ ಎಂಬಲ್ಲಿ ಇದು ನಡೀತು. ಹಾಗಾದ್ರೆ ಮೊದಲ ಅಂಡರ್-19 ಏಕದಿನ ವರ್ಲ್ಡ್ ಕಪ್ ಪ್ರಶಸ್ತಿ ಗೆದ್ದಂಥ ದೇಶ ಯಾವುದಪ್ಪ ಅಂತಂದ್ರೆ ಆಸ್ಟ್ರೇಲಿಯಾ ಈ ಮೊದಲ ಕಪ್ಪನ್ನು ಗೆದ್ದುಕೊಂಡಿತ್ತು. ನೆಕ್ಸ್ಟ್ ಪ್ರಶ್ನೆ ಏನಿದೆ? ಭಾರತ ಮೊದಲ ಬಾರಿಗೆ ಅಂಡರ್-19 ಏಕದಿನ ಕ್ರಿಕೆಟ್ ಟೂರ್ನಿ ಯಾವ ವರ್ಷ ಜಯಿಸಿತು ಅಂತ ಕೇಳಲಾಗಿದೆ. ಅಂದ್ರೆ ಅಂಡರ್-19 ಏಕದಿನ ಕ್ರಿಕೆಟ್ ವರ್ಲ್ಡ್ ಕಪ್ಪನ್ನು ಭಾರತ ಜಯಿಸಿದ ಮೊದಲ ವರ್ಷ ಯಾವುದಪ್ಪ ಅಂತಂದ್ರೆ 2000ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಗೆದ್ದಿತ್ತು. ಅಂದಿನ ಕ್ಯಾಪ್ಟನ್ ಯಾರಾಗಿದ್ದರು ಅಂಡರ್-19 ಟೂರ್ನಿಗೆ ಅಪ್ಪ ಅಂತಂದ್ರೆ ಮೊಹಮ್ಮದ್ ಕೈಫ್ ಅವರ ನೇತೃತ್ವದಲ್ಲಿ ಭಾರತ ಮೊದಲ ಟೂರ್ನಿಯನ್ನು ಗೆದ್ದಿತ್ತು. ನೋಡಿರಿ, 2024ರ ICC ಅಂಡರ್-19 ಏಕದಿನ ಕ್ರಿಕೆಟ್ ವರ್ಲ್ಡ್ ಕಪ್ ಟೂರ್ನಿ ನಡೆದಂಥ ಸ್ಥಳ ಯಾವುದಪ್ಪ ಅಂದ್ರೆ ಸೌತ್ ಆಫ್ರಿಕಾದಲ್ಲಿ ನಡೆದದ್ರಿ. ಈ ಸದ್ಯನ ನಡೀತಲ್ಲ, ಮುಕ್ತಾಯವಾದಂಥ 2024ರ ಟೂರ್ನಿ ಸೌತ್ ಆಫ್ರಿಕಾ ದೇಶದಲ್ಲಿ ನಡೆದದ. ಮತ್ತು ಇಲ್ಲಿವರೆಗೂ ಅತಿ ಹೆಚ್ಚು ಬಾರಿ ಅಂಡರ್-19 ಕ್ರಿಕೆಟ್ ವರ್ಲ್ಡ್ ಕಪ್ ಟೂರ್ನಿ ಗೆದ್ದಂಥ ದೇಶ ಯಾವುದಪ್ಪ ಅಂತಂದ್ರೆ ನನ್ನ ಹೆಮ್ಮೆಯ ಭಾರತ ದೇಶ. ಒಟ್ಟು 5 ಬಾರಿ ಏನಪ್ಪ ಅಂದ್ರೆ ಈ ಒಂದು ಅಂಡರ್-19 ಟ್ರೋಫಿಯನ್ನು ಗೆದ್ದುಕೊಂಡಿದೆ. ನೆಕ್ಸ್ಟ್ ನೋಡೋಣ. ICC ಅಂಡರ್-19 ಪುರುಷರ ಏಕದಿನ ವಿಶ್ವಕಪ್ 2024. ಮುಂದೆ ಎಕ್ಸಾಮ್ ಫಿಕ್ಸ್ ಕ್ವಶನ್ ಇದು, ನೆನಪಿರ್ಬೇಕು. 2024ರ ICC ಅಂಡರ್-19 ಪುರುಷರ ಏಕದಿನ ವಿಶ್ವಕಪ್ ಫೈನಲ್ ವಿಜೇತ ತಂಡ ಯಾವುದಪ್ಪ ಅಂದ್ರೆ ಆಸ್ಟ್ರೇಲಿಯಾ ರೀ. ಆಗ ಮತ್ತು 2024ರ ICC ಅಂಡರ್-19 ಪುರುಷರ ಏಕದಿನ ವಿಶ್ವಕಪ್ನ ರನ್ನರ್ ಅಪ್ ತಂಡ ಯಾವುದು ಕ್ರಿಕೆಟ್ ಒಳಗಡೆ ಅಂತ ಕೇಳ್ತಾರೆ. ಯಾವುದಪ್ಪ ಅಂದ್ರೆ ಭಾರತ ದೇಶ ರನ್ನರ್ ಅಪ್ ಆಗ್ಯದ, ಆಸ್ಟ್ರೇಲಿಯಾ ಕಪ್ಪನ್ನು ಗೆದ್ದುಕೊಂಡಿದೆ. ನೆಕ್ಸ್ಟ್ ಏನಿದೆ? 2024ರ ಅಂಡರ್-19 ಏಕದಿನ ವರ್ಲ್ಡ್ ಕಪ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಪ್ರಮುಖ ಆಟಗಾರ ಯಾರು ಅಂದ್ರೆ ಈ 2024ರ ICC ಅಂಡರ್-19 ವರ್ಲ್ಡ್ ಕಪ್ನಲ್ಲಿ ಅತಿ ಹೆಚ್ಚು ರನ್ನನ್ನು ಗಳಿಸಿದಂಥವ್ರು ಯಾರಪ್ಪ ಅಂದ್ರೆ ಉದಯ್ ಸಹರನ್ ಅಂತ ಕರಿತೀವಿ. ಇವರು ಭಾರತದ ಏನಪ್ಪ ಅಂತಂದ್ರೆ ಕ್ಯಾಪ್ಟನ್. ಇವರು ಅತಿ ಹೆಚ್ಚು ರನ್ನನ್ನು ಟೂರ್ನಿ ಒಳಗಡೆ ಗಳಿಸಿದ್ದಾರೆ. ಮತ್ತು ಈ 2024ರ ಅಂಡರ್-19 ಏಕದಿನ ವರ್ಲ್ಡ್ ಕಪ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಂಥ ಬಾಲರ್ ಯಾರಪ್ಪ ಅಂತಂದ್ರೆ ಕ್ವೇನ್ ಮಾಪ್ಕಾ ಅಂತ ಕರಿತೀವಿ. ನೋಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗ್ರಿ. ಈ ICC ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಇದರಲ್ಲಿ ನಾನು ಕೊಟ್ಟಿದ್ದೀನಿ. ನೋಡಿರಿ, ICC ಅಂಡರ್-19 ಕ್ರಿಕೆಟ್ ಏಕದಿನ ವರ್ಲ್ಡ್ ಕಪ್ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಯಾರಪ್ಪ ಅಂದ್ರೆ ಇಯಾನ್ ಮಾರ್ಗನ್ ಅಂತ ಬರ್ತಾರೆ ರೀ. ಇಂಗ್ಲೆಂಡ್ ದೇಶದವರು ಇವರು. ಇವ್ರು ಏನಪ್ಪ ಅಂದ್ರೆ ಒಟ್ಟು ಎಷ್ಟು ರನ್ನನ್ನು ಗಳಿಸಿದ್ದಾರೆ ನೋಡ್ರಿ, 606 ರನ್ನನ್ನು ಗಳಿಸಿದ್ದಾರೆ.
ಇಡೀ ಅಂಡರ್-19 ಕ್ರಿಕೆಟ್ ಟೂರ್ನಾಮೆಂಟ್ ಇತಿಹಾಸದಲ್ಲಿ, ವರ್ಲ್ಡ್ ಕಪ್ ಇತಿಹಾಸದಲ್ಲಿ 606 ರನ್ ಗಳಿಸಿ ಇಯಾನ್ ಮೋರ್ಗನ್ ಅವರು ಅತಿ ಹೆಚ್ಚು ರನ್ ಗಳಿಸಿದ್ದಾರೆ ಒಂದು ಸರಣಿ ಒಳಗಡೆ. ನೆಕ್ಸ್ಟ್ ನೋಡ್ರಿ, ICC ಅಂಡರ್-19 ಕ್ರಿಕೆಟ್ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಂಥ ಬಾಲರ್ ಯಾರಪ್ಪ ಅಂದ್ರೆ ವೆಸ್ಲೆ ಮಾದೇವೇರೆ ಅಂತ ಕರಿತೀವಿ. 28 ವಿಕೆಟ್ಗಳನ್ನು ಪಡೆದಿದ್ದಾರೆ. ಇಲ್ಲಿವರೆಗೂ ಏನು 1988ರಲ್ಲಿ ಸ್ಥಾಪನೆಯಾಗಿ 2024ರವರೆಗೂ ಅತಿ ಹೆಚ್ಚು ರನ್ ಗಳಿಸಿದವರು ಇಯಾನ್ ಮಾರ್ಗನ್ ಆದ್ರೆ, ಅತಿ ಹೆಚ್ಚು ವಿಕೆಟ್ ಪಡೆದವ ವೆಸ್ಲೆ ಮಾದೇವೇರೆ ಅಂತ ಹೇಳಿ ಕಿಶಂದ್ರ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡೋಣ. ಏನೈತಪ್ಪ ಅಂದ್ರೆ ICC international ಬಗ್ಗೆ ನೋಡೋಣ. ಸ್ವಲ್ಪ ICC ಬಗ್ಗೆ ನೋಡ್ಕೊಳ್ಳೋಣ. ಇದ್ರ ಬಗ್ಗೆ ಎಕ್ಸಾಮಲ್ಲೂ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. ICC ಅಂದ್ರೆ ಏನಪ್ಪ ಅಂದ್ರೆ ಪೂರ್ಣ ವಿಸ್ತೃತ ರೂಪ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್. ಸ್ಥಾಪನೆ ಆಗಿದ್ದು 1909ರಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆಗೆ ಕಾರಣ ಆದಂಥ ದೇಶಗಳು ಯಾವಪ್ಪ ಅಂತಂದ್ರೆ ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ, ಇಂಗ್ಲೆಂಡ್. ಈ ಮೂರೂ ದೇಶಗಳು ಕೂಡಿ ICCಯನ್ನು ಹುಟ್ಟಾಕ್ತಾವು 1909ರಲ್ಲಿ. 1909ರಲ್ಲಿ ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಆಗಿ ಇದನ್ನು ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆ ಮಾಡಲಾಯಿತು. ನೆಕ್ಸ್ಟ್ ನೋಡ್ರಿ, 1909ರಲ್ಲಿ ಸ್ಥಾಪನೆ ಆದ ನಂತರ ಇದಕ್ಕೆ ಮತ್ತೆ 65ರಾಗ ಏನಂತ ಹೆಸರು ಚೇಂಜ್ ಮಾಡ್ತಾರೆ? ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಾನ್ಫರೆನ್ಸ್ ಎಂದು ಮರುನಾಮಕರಣವನ್ನು ಮಾಡಲಾಯಿತು. ಎಷ್ಟರಲ್ಲಿ? 1965ರಲ್ಲಿ ಹೆಸರನ್ನು ಬದಲು ಮಾಡ್ತಾರೆ. 1909ರಾಗ ಸ್ಥಾಪನೆ ಆಗ್ತದೆ, 1965ರಾಗ ಹೆಸರು ಬದಲು ಮಾಡ್ತಾರೆ. ಮತ್ತೆ ಹೊಳ್ಳಿ ಏನು ಮಾಡ್ತಾರೆ? 1987ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ಎಂದು ಮರುನಾಮಕರಣವನ್ನು ಮಾಡ್ತಾರೆ. ಯಾವಾಗಪ್ಪ ಅಂದ್ರೆ 1987ರಲ್ಲಿ ಮಾಡ್ತಾರೆ. ಕೇಂದ್ರ ಕಚೇರಿ ದುಬೈ ಒಳಗಡೆ ಅದ. ಆಯ್ತು, ನೆಕ್ಸ್ಟ್ ಬರೀ ಏನದ? ICC ಮೊದಲ ಅಧ್ಯಕ್ಷರು ಯಾರು ಅಂದ್ರೆ 1988ರಲ್ಲಿ ಸ್ಥಾಪನೆ ಆದ ನಂತರ 89, 93ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲಿಂಗ್ಗೆ ಮೊದಲ ಅಧ್ಯಕ್ಷರಾಗಿದ್ದವ್ರು ಯಾರಪ್ಪ ಅಂದ್ರೆ ಕಾಲಿನ್ ಕಾಡ್ರೆ ಅಂತೇಳಿ ಕರಿತೀವಿ. ಈ ಕಾಲಿನ್ ಕಾಡ್ರೆ ಅವರು ಮೊದಲ ಅಧ್ಯಕ್ಷರಾಗಿದ್ದರು. ಹಾಗಾದ್ರೆ ನೆಕ್ಸ್ಟ್ ಪಾಯಿಂಟ್ ಏನು? ICC ಅಧ್ಯಕ್ಷರಾದ ಮೊದಲ ಭಾರತೀಯ ಯಾರು ಅಂತ ಕೇಳ್ತಾರೆ. ಜಗಮೋಹನ್ ದಾಲ್ಮಿಯಾ ಅಂತ ಕರಿತೀವಿ. ಮೊದಲ ಅಧ್ಯಕ್ಷ ಕಾಲಿನ್ ಕಾಡ್ರೆ, ಭಾರತೀಯ ವ್ಯಕ್ತಿ ಅಧ್ಯಕ್ಷ ಆದವ್ರು ಯಾರಪ್ಪ ಅಂದ್ರೆ ಜಗಮೋಹನ್ ದಾಲ್ಮಿಯಾ 1997, 2000ರಲ್ಲಿ. ಎರಡನೇ ಭಾರತೀಯ ಯಾರಪ್ಪ ಅಂದ್ರೆ ಶರದ್ ಪವಾರ್, 2010ರಿಂದ 12ರ ತನಕ ಆಗಿದ್ರು. ಒಟ್ಟು ಇಬ್ಬರು ವ್ಯಕ್ತಿಗಳು ಭಾರತದಿಂದ ICCಗೆ ಅಧ್ಯಕ್ಷರಾಗಿದ್ದಾರೆ. ನೆಕ್ಸ್ಟ್ ಕ್ವಶನ್, ICC ಹುದ್ದೆಯನ್ನು ಕೊನೆಯದಾಗಿ ನಿರ್ವಹಿಸಿದವರು ಯಾರು ಅಂತ ಕೇಳ್ತಾರೆ. ICC ಅಧ್ಯಕ್ಷರ ಹುದ್ದೆಯನ್ನು ಜಹೀರ್ ಅಬ್ಬಾಸ್ ಅಂತ ಕರಿತೀವಿ, ಪಾಕಿಸ್ತಾನದವರು ಇವರು. ICC ಅಧ್ಯಕ್ಷ ಹುದ್ದೆಯನ್ನು ಕೊನೆಯದಾಗಿ ನಿರ್ವಹಿಸಿದವರು ಜಹೀರ್ ಅಬ್ಬಾಸ್ ಅವರು. 2016ರಲ್ಲಿ ಏನಾಗುತ್ತಪ್ಪ ಅಂದ್ರೆ ಕೆಲವೊಂದು ಗೊಂದಲಗಳಿಂದಾಗಿ ಈ ಒಂದು ICC ಅಧ್ಯಕ್ಷ ಹುದ್ದೆ ಏನಾಗುತ್ತಪ್ಪ ಅಂತಂದ್ರೆ ರದ್ದುಗೊಳಿಸಿಬಿಟ್ರಿ. ಪ್ರಸ್ತುತ ICCಗೆ ಏನಪ್ಪ ಅಂದ್ರೆ ಅಧ್ಯಕ್ಷರು ಇಲ್ಲ. ಪ್ರಸ್ತುತ ICCಗೆ ಯಾರದಾರಪ್ಪ ಅಂದ್ರೆ ಚೇರ್ಮನ್ ಅದಾರ. ಯಾರಪ್ಪ ಅಂದ್ರೆ ಗ್ರೇಗ್ ಬಾರ್ಕ್ಲೆ ಅಂತ ಕರಿತೀವಿ ಪ್ರಸ್ತುತ ICC chairman. ಇನ್ನು ಉಪ ಚೇರ್ಮನ್ ಇಮ್ರಾನ್ ಖಾಜಾ ಅವರು ಉಪ ಚೇರ್ಮನ್ ಇದ್ದಾರೆ. ನೆಕ್ಸ್ಟ್ ಪ್ರಸ್ತುತ CEO, chief executive officer ಅಂತ ಕರಿತೀವಿ. ಯಾರಪ್ಪ ಅಂದ್ರೆ ಜೇಫ್ ಅಲ್ಲಾರ್ಡಿಸ್ ಇವರು ಪ್ರಸ್ತುತ ICCಐನ CEO. ಆದ್ರೆ ICCನ ಪ್ರಸ್ತುತ ವ್ಯವಸ್ಥಾಪಕರು ವಾಸಿಂ ಖಾನ್.
ವಾಸಿಂ ಖಾನ್. ಭಾರತವು ಮೊದಲು ICC ಸದಸ್ಯತ್ವವನ್ನು ಪಡೆದ ವರ್ಷ ಯಾವಾಗ ಅಂತ ಕೇಳ್ತಾರೆ. 1926ರಲ್ಲಿ ಭಾರತ ದೇಶ ICCIನ ಪೂರ್ಣ ಸದಸ್ಯತ್ವ ರಾಷ್ಟ್ರವಾಗಿ ಸದಸ್ಯತ್ವವನ್ನು ಪಡೆದುಕೊಳ್ತದೆ. ಮತ್ತು ಪ್ರಸ್ತುತ ICC ಪುರುಷರ ಏಕದಿನ ಕ್ರಿಕೆಟ್ ಸಮಿತಿಯ ಅಧ್ಯಕ್ಷರು ಯಾರು ಅದಾರ ಈ ಸದ್ದ ಅಂದ್ರೆ ದಾದಾ ಅಂತ ಕರಿತೀವಿ. ಸೌರವ್ ಗಂಗೂಲಿ ಅವರು ಏನಪ್ಪ ಅಂತಂದ್ರೆ ICC ಪುರುಷರ ಏಕದಿನ ಕ್ರಿಕೆಟ್ ಸಮಿತಿಯ ಅಧ್ಯಕ್ಷರಾಗಿ ಏನಪ್ಪ ಅಂದ್ರೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನೆಕ್ಸ್ಟ್ ICC ಮಹಿಳಾ ಕ್ರಿಕೆಟ್ ಸಮಿತಿ ಅಧ್ಯಕ್ಷರು ಕ್ಲಾರೆ ಕೊನಮ್ ಅಂತ ಕರಿತೀವಿ. ICCಗೆ ಅಧ್ಯಕ್ಷರು ಬೇರೆ, ಪುರುಷರಿಗೆ ಮತ್ತು ಮಹಿಳೆಯರಿಗೆ ಅಧ್ಯಕ್ಷರು ಬೇರೆ ಅಂತದಾರ. ಪುರುಷರಿಗೆ ಗಂಗೂಲಿ, ಮಹಿಳೆಯರಿಗೆ ಕ್ಲಾರೆ ಕೊನಮ್ ಅಂತಿದ್ದಾರೆ. ನೆಕ್ಸ್ಟ್ ನೋಡ್ರಿ, 2026ರ ಅಂಡರ್-19 ಏಕದಿನ ಕ್ರಿಕೆಟ್ ವರ್ಲ್ಡ್ ಕಪ್ ನಡೆಯುವ ದೇಶ ಮುಂದಿನ ಎಲ್ಲಪ್ಪ ಅಂದ್ರೆ ಜಿಂಬಾಬ್ವೆ ಮತ್ತು ನಮೀಬಿಯಾ ದೇಶದಲ್ಲಿ ನಡೀತದ. 2027ರ ಪುರುಷರ ಏಕದಿನ ಕ್ರಿಕೆಟ್ ವರ್ಲ್ಡ್ ಕಪ್ ನಡೆಸಿಕೊಡ್ತಕ್ಕಂಥ ದೇಶಗಳು ಅಂದ್ರೆ ಆತಿಥ್ಯ ವಹಿಸ್ತಕ್ಕಂಥ ದೇಶಗಳು ಯಾವುವು ಅಂತ ಕೇಳ್ತಾರೆ ರೀ. ಜಿಂಬಾಬ್ವೆ, ನಮೀಬಿಯಾ, ದಕ್ಷಿಣ ಆಫ್ರಿಕಾ. ಓಕೆ, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಮ್ಮ ಚಾನಲನ್ನು ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಅಪ್ಡೇಟ್ ಇರುತ್ತೆ, ಕ್ವಶನ್ಸ್ಗಳಿರುತ್ತೆ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಓಕೆ, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು ಹೇಳ್ತಾ ಇಂದಿನ.